ನೋಡಿ, ತಾರಾ ಹೇಳ್ತಾ ಇದ್ರು, ಎಂಥ ಒಳ್ಳೆ ಮಾತು ನೋಡಿ. ಈ ಹೀರೋ ನಟರುಗಳಿರ್ತಾರಲ್ಲ, ನಾಯಕ ನಟರುಗಳು, ಅವರಿಗೆ ಸರಿಸಮಾನವಾಗಿ ಏನಾದರೂ ಒಂದು ವ್ಯಾಲ್ಯೂ ಇತ್ತು ಅಂತಂದರೆ ಅದು ಸರೋಜಾದೇವಿಗೆ. ಮುಖ್ಯಮಂತ್ರಿ ಚಂದ್ರು ಮಾತಾಡ್ತಾ ಒಂದು ಮಾತು ಹೇಳ್ತಾ ಇದ್ರು, ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತಂದರೆ, ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಬರದ ಹಾಗೆ, ಯಾರೂ ಕೂಡ ಅವ್ರ ಕಡೆಗೆ ಬೆರಳು ತೋರ್ಸಂಗಿಲ್ಲ, ಆ ರೀತಿ ಬದುಕಿದಂಥವ್ರು ಬಿ ಸರೋಜಾದೇವಿ. ನಾವು ನೋಡ್ತಾ ಇದ್ದೀವಿ, ಸೀತಾರಾಮ್ ಬಂದಿದ್ದಾರೆ, ಎಂ ಎಸ್ ರಾಮಯ್ಯ ಅವರ ಪುತ್ರ, ಮಾಜಿ ಸಚಿವ ಸೀತಾರಾಮ್. ಸೀತಾರಾಮ್ ಅವರ ಪುತ್ರಿನ ಸಂತೈಸ್ತಾ ಇದ್ದಾರೆ. ಆ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ.
ಅಮ್ಮ, ಹೆಂಗಸ್ ನೋಡಿದವ್ರು ಸ್ಟಕ್ ಆದ್ರೆ ಗಂಡಸ್ ತೊಂದರೆ ಆಗುತ್ತೆ, ಬನ್ನಿ ಈ ಕಡೆ.